ನಮ್ಮ ಸಿರಾ ಟೌನ್ ಅಲ್ಲಿ ಹೊಸದಾಗಿ ಸೆಕೆಂಡ್ ಕಾರ್ ಶೋರೂಮ್ ಓಪನ್ ಆಗಿದೆ. Friends car three sixty five ಅಂತನ ಇವರೇ ಓನರು. ಕಾರುಗಳು ಎಷ್ಟಿದಾವೋ ಎಲ್ಲ ತಿಳಿಸ್ಕೊಡ್ತಾರೆ, ಬನ್ನಿ. ಮೇಡಮ್, ನೆಕ್ಸಾನ್ ಯಾವ ಮಾಡಲು?
ಇದು two thousand twenty model, first owner, eight lakh forty five thousand ಇದೆ, ನೆಗೋಷಿಯಬಲ್ ಆಗುತ್ತೆ.
ಮೇಡಮ್, ಈ ಸ್ವಿಫ್ಟ್ ಯಾವ ಮಾಡಲ್ ಮೇಡಮ್?
ಇದು twenty twenty one, second owner, seven lakh twenty five thousand ಇದೆ, ನೆಗೋಷಿಯಬಲ್ ಆಗುತ್ತೆ.
ಮೇಡಮ್, ಎಕ್ಸೆಂಟ್ ಯಾವ ಮಾಡಲ್ ಇದು?
ಇದು two thousand sixteen model diesel vehicle, first owner ಇದೆ, four lakh seventy nine thousand ಇದೆ, ನೆಗೋಷಿಯಬಲ್ ಆಗುತ್ತೆ.
ಮೇಡಮ್, ಈ ಪೋಲೋ ಯಾವ ಮಾಡಲು?
Two thousand nineteen model, petrol vehicle, first owner, six lakh eighty nine thousand ಇದೆ, ನಿಮ್ಗೆ ನೆಗೋಷಿಯಬಲ್ ಆಗುತ್ತೆ.
ಮೇಡಮ್, ಗ್ಲಾನ್ಸಾ ಎಷ್ಟು ಮೇಡಮ್?
ಸರ್, ಇದು ಬಂದು nine lakh eighty five thousand ಇದೆ. Two thousand twenty three model, petrol vehicle, first owner. ಇಂಥ ಗಾಡಿ ಎಲ್ಲೂ ಸಿಗಲ್ಲ, ತುಂಬಾ ಡಿಮ್ಯಾಂಡಿಂಗ್ ಅಲ್ಲಿರೋ ಗಾಡಿ ಇದು.
ಮೇಡಮ್, I twenty ಇದ್ಯಾವ ಮಾಡಲು?
ಇಲ್ಲೆಲ್ಲರೂ ಜಾಸ್ತಿ I twenty Maruti ಸುಜುಕಿನೇ ಕೇಳ್ತಿದ್ದಾರೆ. I twenty ಬಂದ್ಬಿಟ್ಟು two thousand seventeen model, second owner, six lakh thirty five thousand ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ.
ಈ ಬಲೆನೊ ಏನ್ ರೇಟ್ ಮೇಡಮ್?
ಇದು two thousand sixteen model, first owner ಇದೆ, five lakh eighty nine thousand ಇದೆ, ಪೂರಾ ನೆಗೋಷಿಯಬಲ್ ಆಗುತ್ತೆ. ಬನ್ನಿ ತಗೊಳ್ಳಿ, ನಿಮ್ಮ ಇಷ್ಟವಾದ ಗಾಡಿನ ಮನೆಗೆ ತಗೊಂಡೋಗಿ.
ಮೇಡಮ್, ಇದು ಎಸ್ ಕ್ರಾಸ್ ಯಾವ ಮಾಡಲು?
ಸರ್, ಇದು ಬಂದು two thousand fifteen model, first owner, six lakh eighty five thousand ಇದೆ, ನೆಗೋಷಿಯಬಲ್ ಆಗುತ್ತೆ. ಇದಂತೂ ತುಂಬಾ ಜನ ಕೇಳ್ಕೊಂಡ್ ಬಂದಿದ್ದಾರೆ, ನೋಡೋಣ ಯಾರಿಗೆ ಈ ಗಾಡಿ ಹೋಗುತ್ತೆ ಅಂತ.
ಮೇಡಮ್, ಏರ್ಟಿಗಾ ಯಾವ ಮಾಡಲು?
Two thousand eighteen model, second owner, eight lakh forty nine ಇದೆ, ನೆಗೋಷಿಯಬಲ್ ಆಗುತ್ತೆ.
ಇದು ಏರ್ಟಿಗಾ ಮೇಡಮ್, ಇದ್ಯಾವ ಮಾಡಲು?
ಇದು ಬಂದು two thousand thirteen model, second owner, six lakh forty five thousand ಇದೆ, ನೆಗೋಷಿಯಬಲ್ ಆಗುತ್ತೆ.
ಮೇಡಮ್, ಈ ಕ್ರೇಟ ಯಾವ ಮಾಡಲು?
ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕ್ರೇಟಾ ಸಖತ್ ಡಿಮ್ಯಾಂಡಿಂಗ್ ಕಾರು. ಇದು ಬಂದು two thousand sixteen model, second owner, seven lakh eighty nine thousand ಇದೆ, ಪೂರಾ ನೆಗೋಷಿಯಬಲ್ ಆಗುತ್ತೆ. ಬನ್ನಿ ತಗೊಂಡೋಗಿ ಗಾಡಿನ.
ಮೇಡಮ್, ಮತ್ತೆ ಕ್ರೇಟನ ಇದ್ಯಾವ ಮಾಡಲು?
ಇದು two thousand sixteen model, first owner, eight lakh seventy thousand ಇದೆ, ನೆಗೋಷಿಯಬಲ್ ಆಗುತ್ತೆ.
ಏನ್ ಮೇಡಮ್ ಇಷ್ಟೊತ್ತು ಗಾಡಿ? ಎಕ್ಸ್ ವಿ ಫೈವ್ ಹಂಡ್ರೆಡ್ ಯಾವ ಮಾಡಲ್ ಇದು?
ಇದು ಬಂದು two thousand twelve model, diesel vehicle, second owner, six lakh forty nine thousand ಇದೆ, ನೆಗೋಷಿಯಬಲ್ ಆಗುತ್ತೆ. ಇದು ಬಂದ್ಬಿಟ್ಟು ಫ್ಯಾಮಿಲಿಗೆ ಎಲ್ಲಾದ್ರೂ ಟ್ರಿಪ್ ಹೋಗೋಕೆ ಫ್ಯಾಮಿಲಿಗೆಲ್ಲ ಸೂಪರ್ ಗಾಡಿ ಇದು.
ಮೇಡಮ್, ಇದು I ten sports ಯಾವ ಮಾಡಲು?
ಸರ್, ಇದು ಹೇಳಿದ್ರು ಪ್ರಯೋಜನ ಇಲ್ಲ, ಇದು ಆಲ್ರೆಡಿ ಸೋಲ್ಡ್ ಔಟ್. ಇವತ್ತು ತಾನೇ ಅಡ್ವಾನ್ಸ್ ಮಾಡಿ ಹೋಗ್ಬಿಟ್ಟಿದ್ದಾರೆ ನಮ್ಮ ಹಿರಿಯೂರವರು, ಸಾರಿ ಹೊಸದುರ್ಗದವರು.
ಹೌದಾ? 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 ಹೊಸದುರ್ಗ. ಮೇಡಮ್, ವ್ಯಾಗ್ನರ್ ಇದ್ಯಾವ ಮಾಡಲು?
ಇದು ಬಂದು two thousand eighteen model, super. ಆರಾಮಾಗಿ ಫ್ಯಾಮಿಲಿ ಅವರೆಲ್ಲ ಕುತ್ಕೊಂಡು ಔಟಿಂಗ್ ಹೋಗ್ಬೇಕಂದ್ರೆ ಇಲ್ಲಿ ಸರೌಂಡಿಂಗ್ ಅಲ್ಲೆಲ್ಲ, ಆಮೇಲೆ ಪಾರ್ಕಿಂಗ್ ಎಲ್ಲ ಆರಾಮಾಗಿ ಮಾಡ್ಬೋದು. ಚಿಕ್ಕ ಗಾಡಿ, ಚೊಕ್ಕ ಗಾಡಿ. ಇದು ಬಂದು two thousand eighteen model, second owner, four lakh seventy five thousand ಇದೆ, ನೆಗೋಷಿಯಬಲ್ ಆಗುತ್ತೆ.
ಮೇಡಮ್, I twenty sports ಇದ್ಯಾ ಮಾಡಲು?
ಆಕ್ಚುಲಿ ವೆಹಿಕಲ್ ಅಲ್ಲಿ ಇಂಡಿಗೋ ಕಲರ್ ಅಂದ್ರೆ ನಂಗೆ ತುಂಬಾ ಇಷ್ಟ. ಇವನ್ ನನ್ನ ಸ್ಕೂಟಿ ಕಲರ್ ಕೂಡ ಇದೆ IndiGo. So it's so attractive. ಇದು ಬಂದ್ಬಿಟ್ಟು ನಿಮ್ಗೆ two thousand twenty two model, first owner, eight lakh sixty five thousand ಇದೆ. ಇವತ್ತಾನೇ ಬೆಂಗಳೂರಿಂದ ತರಿಸಿದೀವಿ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ.
ಮೇಡಮ್, ಸಿಯಾಜ್ ಇದೆಯಾ ಮಾಡಲು?
ಸರ್, ಇದು ಸಿಯಾಜ್ ಆಲ್ಫಾ ಅಂತ, two thousand twenty model, petrol vehicle, first owner, eight lakh ninety nine thousand ಇದೆ. ನೆಗೋಷಿಯಬಲ್ ಆಗುತ್ತೆ.
ಮೇಡಮ್, ಈಕೋ ಇದು ಯಾವ ಮಾಡಲ್ ಇದು?
ಸರ್, ಇದು ಕೇಳಿ ಪ್ರಯೋಜನ ಇಲ್ಲ. ಇದು ತ್ರೀ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ ಸೋಲ್ಡ್ ಔಟ್ ಆಗಿದೆ.
ಏಕೆ? ಹಾ.
ಅದು ನಮ್ಮ ಶಿರಾ ಅವರೇ ಬಂದು ಫಸ್ಟ್ ಡೆಲಿವರಿ ಕೊಟ್ಟಿದೀವಿ.
ಹೌದಾ?
ಓಪನ್ ಆಗಿ ಟೂ ಡೇಸ್ಗೆ ಡೆಲಿವರಿ ಆಗಿದೆ. ಸೊ
ಮೇಡಮ್, ಇಯಾನ ಇದೆಯಾ ಮಾಡಲು?
ಸರ್, ಇದು two thousand thirteen model, cute cute vehicle. ಎಲ್ಲರೂ ಬೆಂಗಳೂರಲ್ಲಿ ಇದನ್ನೇ ಪ್ರಿಫರ್ ಮಾಡ್ತಾರೆ. ಆ, ಇಲ್ಲೂ ಕೂಡ ರೋಡ್ ಎಲ್ಲ ಸ್ವಲ್ಪ ಚಿಕ್ಕದಿದ್ರೆ ಎಲ್ಲ ಕ್ಯೂಟ್ ಆಗಿರುತ್ತೆ. ಕ್ಯೂಟ್ ಫ್ಯಾಮಿಲಿಗೆ ಕ್ಯೂಟ್ ಕಾರ್ ಇದು. Two thousand thirteen model, first owner, two lakh eighty five thousand ಇದೆ. ಕಂಪ್ಲೀಟ್ ನೆಗೋಷಿಯಬಲ್ ಇದೆ. ಬನ್ನಿ, ತಗೊಳ್ಳಿ.
ಮೇಡಮ್, ಕ್ವಿಡ್ ಇದೆಯಾ ಮಾಡಲು?
ಸರ್, ಇದು ಅಷ್ಟೇ. ಆ, ಚಿಕ್ಕ ಫ್ಯಾಮಿಲಿಗೆ ಚೆನ್ನಾಗಿರೋ ಗಾಡಿ ಇದು. ಆರಾಮಾಗಿ ಎಲ್ಲೋದ್ರು ಪಾರ್ಕಿಂಗ್ ಮಾಡ್ಬೋದು. ಯಾವುದೇ ರೋಡಲ್ಲಿ ಹೋದ್ರು ಆರಾಮಾಗಿ ಗಾಡಿ ಓಡಿಸ್ಕೊಂಡು ಹೋಗ್ಬೋದು. ಹೊಸದಾಗಿ ಕಾರ್ ಕಲ್ತಿರೋರು ಕೂಡ ಆರಾಮಾಗಿ ಕ್ಯಾರಿ ಮಾಡ್ಬೋದು. Two thousand eighteen model, petrol vehicle, first owner, three lakh seventy five thousand ಇದೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ.
ಮೇಡಮ್, ಇದು ಗ್ರ್ಯಾಂಡ್ I ten sports ಯಾವ ಮಾಡ್ಲು?
ಇದು two thousand fourteen model, diesel vehicle, second owner, four lakh forty five thousand ಇದೆ. ನೆಗೋಷಿಯಬಲ್ ಆಗುತ್ತೆ.
ಮೇಡಮ್, I twenty Asta ಇದೆಯಾ ಮಾಡಲು?
ಇದು ಬಂದು two thousand eighteen model, second owner, six lakh eighty nine thousand ಇದೆ. ನೆಗೋಷಿಯಬಲ್ ಆಗುತ್ತೆ. ಇದು ಅಷ್ಟೇ, ತುಂಬಾ ಡಿಮ್ಯಾಂಡಿಂಗ್ ಅಲ್ಲಿರೋ ಕಾರ್ಗಳಂದ್ರೆ ನಮಗ್ ಗೊತ್ತಾಗಿರೋ ಪ್ರಕಾರ, ಸರ್ವೆ ಪ್ರಕಾರ ಹುಂಡೈ ಮತ್ತೆ ಮಾರುತಿ ಸುಜುಕಿ ವೆಹಿಕಲ್ ತುಂಬಾ ಜನ ಕೇಳ್ಕೊಂಡ್ ಬರ್ತಿರೋದು. ಮೈಲೇಜು, ಡೀಸೆಲ್ ವೆಹಿಕಲ್, ಸ್ವಲ್ಪ ಕಮ್ಮಿ ರೇಟಿಂದು ಇಲ್ಲೆಲ್ಲ ಈ ತರ ಇರೋದ್ರಿಂದ ನಾವು ಅದೇ ತರ ವೆಹಿಕಲ್ನ ತರ್ಸಿದೀವಿ. ನೋಡೋಣ ಹೇಗ್ ಹೋಗುತ್ತೆ, ಆ ಕಸ್ಟಮರ್ ಹೇಗ್ ಬರ್ತಾರೆ, ಯಾವ ವೆಹಿಕಲ್ ಡಿಮ್ಯಾಂಡ್ ಇದೆ ಅಂತ. ಇನ್ನೂ ನಮ್ಗೆ ಟೈಮ್ ಬೇಕು ನೋಡೋದಕ್ಕೆ.
ಏನ್ ಮೇಡಮ್, ಇನ್ನು ಹೊಸ ಕಾರ್ ಇದ್ದಂಗಿದೆ, ಯಾವ ಮಾಡಲ್ ಇದು?
ಹೊಸ ಕಾರ್ ಇದ್ದಂಗಲ್ಲ ಇದು, ಹೊಸ ಕಾರೇ. Two thousand twenty three model, first owner, eighty percent ತನಕ ಲೋನ್ ಆಗುತ್ತೆ.
ಹೌದಾ?
ಹೊಸ ಗಾಡಿಗೆ ಹೋಗ್ತೀವಿ ಅಂದ್ರೆ ಟ್ವೆಂಟಿ ಸಿಕ್ಸ್ ಲ್ಯಾಕ್ ಪ್ಲಸ್ ಇದೆ. ಇದು twenty one lakh fifty thousand ಒಳಗೆ ನಾವು ಮಾಡ್ಕೊಡ್ತೀವಿ.
ಮೇಡಮ್, ನನ್ನ ಕಡೆಯಿಂದ ಬಂದವ್ರಿಗೆ ಇಲ್ಲಿ ಏನೇ ಡಿಸ್ಕೌಂಟ್ಸ್ ಇದೆ ಇದೆ?
ಖಂಡಿತವಾಗ್ಲೂ ನೀವು ಇವ್ರ ಕಡೆಯಿಂದ ಬಂದವ್ರಿಗೆ ನಾವು ಡಿಸ್ಕೌಂಟ್ ಮಾಡ್ಕೊಡ್ತೀವಿ. ಆಮೇಲೆ ಇಲ್ಲಿ ಬಂದವ್ರಿಗೆ ಏನೇನೋ ಗಿಫ್ಟ್ ಹ್ಯಾಂಪರ್ಸು ಎಲ್ಲ ಇರುತ್ತೆ ಸ್ಟಾರ್ಟಿಂಗ್ ಬಂದವ್ರಿಗೆ, ಕಸ್ಟಮರ್ಸ್ಗೆ. ಸೊ ನಿಮ್ಗೇನಾದ್ರೂ ಕಾರ್ ಏನಾದ್ರೂ ಆ, ಇಷ್ಟ ಆಗಿಲ್ಲ ಅಂದ್ರೆ ಸ್ವಲ್ಪ ದಿನದಲ್ಲೇ ನೀವು ಎಕ್ಸ್ಚೇಂಜ್ ಕೂಡ ಮಾಡ್ಕೊಬೋದು. ಆ, ತುಂಬಾ ವರ್ಷ ಓಡಿಸಿ ಆಮೇಲೆ ನಮ್ಮ ಹತ್ರನೇ ಬಂದು ಎಕ್ಸ್ಚೇಂಜ್ ಮಾಡ್ಕೊಂಡು ಬೇರೆ ಗಾಡಿನೂ ತಗೊಂಡು ಹೋಗ್ಬೋದು. ಈ ತರ ಆಫರ್ ಎಲ್ಲಾ ಕಡೆ ಕೊಡಲ್ಲ, ನಾವು ಕೊಡ್ತಾ ಇದೀವಿ. ಸೊ ನಮ್ಮಲ್ಲಿ ಒಳ್ಳೆ ಡಿಸ್ಕೌಂಟ್ ಸಿಗುತ್ತೆ. ಇವ್ರ ಕಡೆಯಿಂದ ಬಂದ್ರಂತೂ ಇನ್ನೂ ಒಳ್ಳೆ ಡಿಸ್ಕೌಂಟ್ ಕೊಟ್ ಮಾಡ್ಕೊಡೋಣ. ನಮ್ಮಲ್ಲೇ ಲೋನ್ ಸರ್ವಿಸ್ ಕೂಡ ಇದೆ. ಹಾಗೆ ನೀವೇನಾದ್ರೂ ಗಾಡಿ ಇನ್ಶೂರೆನ್ಸು ಏನಾದ್ರೂ ಮಾಡಿಸ್ಬೇಕಂದ್ರೆ ನಾವೇ ಮಾಡ್ಕೊಡ್ತೀವಿ. ಸೊ ನೀವು ಜಸ್ಟ್ ಕ್ಯಾಶಲ್ಲಿ ಹೋಗ್ತೀರಾ ಅಂದ್ರೆ ಕ್ಯಾಶಲ್ಲಿ ಹೋಗ್ಬೋದು, ಲೋನಲ್ಲಿ ಹೋಗ್ತೀರಾ ಅಂದ್ರೆ ಲೋನ್ ಆಪ್ಷನ್ನು ನಮ್ಮ ಕಡೆ ಇದೆ. ಸೊ ನೀವ್ ಯಾವುದೇ ವೆಹಿಕಲ್ ಎಕ್ಸ್ಪೆಕ್ಟ್ ಮಾಡ್ತಿರ್ಬೋದು, ಯಾವ ಗಾಡಿನಾದ್ರೂ ನೀವು ನಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವೇನಾದ್ರೂ ಆ, ಒಂದು ಗಾಡಿ ಪರ್ಟಿಕ್ಯುಲರ್ ಆಗಿ ಮೈಂಡ್ ಅಲ್ಲಿ ಇದ್ರೆ ನಮಗೆ ಹೇಳ್ಕೊಟ್ರೆ ನಾವು ನಾವು ಬ್ಯಾಂಗ್ಳೂರಿಂದಾನು ತರಿಸ್ಕೊಡ್ತೀವಿ. So yeah.
Okay madam, thank you.
Thank you so much.